Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಪೆಟ್ರೋಲು ಮತ್ತು ಥರ್ಮಾಕೋಲ್ ಹಾಕಿ ಏನೋ ಒಂದು ಗಮ್ ಥರ ರೆಡಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಮ್ಮದು ಅಂಗಡಿ ಸೀಟು ಒಡೆದೋಗಿತ್ತಲ್ಲ, ಅದಕ್ಕೆ ಸುಮಾರು ಏನೇನೋ ವೈಟ್ ಸಿಮೆಂಟು ಅದು ಇದು ಏನೇನೋ ಹಾಕಿ ಮೆತ್ತಿದ್ವಿ. ಆದ್ರೂ ಸ್ವಲ್ಪ ಸ್ವಲ್ಪ ಚುಟ್ತಾನೆ ಇತ್ತು. ಜೋರು ಮಳೆ ಬಂದರೆ ಸುತ್ತ ಎರಡು ಮೂರು ಕಡೆ ಡ್ರಾಪ್ ಆಗುತ್ತೆ. ಆಲ್ರೆಡಿ ನಾನು ಅದ್ರ ಬಗ್ಗೆ ಒಂದು ವೀಡಿಯೋನು ಮಾಡಾಕಿದ್ದೀನಿ, ಬೇಕು ಅಂದರೆ ನೋಡಿ. ಅದು ಅದಕ್ಕೆ ಏನಾದರೂ ಮಾಡೋಣ ಅಂತ ಅನ್ಕೋತಾನೆ ಇದ್ದೆ. ಈ ಥರ ನಾನು ಸುಮಾರು ಕಡೆ ನೋಡಿದ್ದೀನಿ ಈ ಥರ ಮಾಡೋದು, ಹಾಗಾಗಿ ಮಾಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನು ಪೆಟ್ರೋಲು ಮತ್ತು ಥರ್ಮಾಕೋಲ್ನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ಆಲ್ರೆಡಿ ನಮ್ಮ ಮೇಲ್ಗಡೆ ಮನೇಲೂ ಹಾಗೆ ಸೋರ್ತಾ ಇತ್ತು, ಅದಕ್ಕೆ ಹಾಕಿ ಮೆತ್ತಿದ್ದಾರೆ. ಅವತ್ತು ಅಂಗಡೀಲಿ ತುಂಬ ಕೆಲಸ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಗಮ್ ಸ್ಟಿಚಿಂಗ್ ಮಾಡ್ತಾಯಿದ್ದೆ, ಅಲ್ಲಿ ಚಾಕದು ಚಿಕ್ಕದು, ಆಮೇಲೆ ಕೆಳಗಡೆ ಎಲ್ಲ ಚೊಟ್ಟುತ್ತೆ ಅಂದ್ಬಿಟ್ಟು ಅದು ಸ್ಟಾಪ್ ಮಾಡಿದ್ವಿ. ಮೇಲ್ಗಡೆ ಮಾತ್ರ ಮೆತ್ತಿದ್ರು. ಮಳೆ ಬಂದಾಗ ಸ್ವಲ್ಪ ಸೋರಲಿಲ್ಲ, ಅಂದರೆ ಗಮ್ ಥರ ಅಂಟ್ಕೊಂಡ್ಬಿಡುತ್ತೆ ಅದು. ಪೆಟ್ರೋಲು ಮತ್ತು ಥರ್ಮಾಕೋಲ್ ನೋಡಿ ಈ ಥರ ಹಾಕಿದ್ರೆ ಸಖತ್ ಗಮ್ ಥರ ಆಗುತ್ತೆ ಅದು. ಯಾಕೆ ಸಖತ್ ಗ ಇದು ಪೆಟ್ರೋಲಲ್ಲಿ ಎಳ್ಕೊಂಡು ಥರ್ಮಾಕೋಲ್ನ ಗಮ್ ಟೈಪಲ್ಲಿ ಆಗುತ್ತೆ ಅದು. ಅದನ್ನು ಹಾಕೊಂಡು ನೀಟಾಗಿ ನಮ್ಗೆ ಎಲ್ಲಿ ಓಪನ್ ಇರುತ್ತೆ ಅಲ್ಲಿ ಸೀಟು ಮೆತ್ತಿದ್ರೆ ನೀಟಾಗಿ ಆಗುತ್ತೆ ಅನ್ನೋದು ನನ್ನ ಮೇಲ್ಗಡೆ ಮನೆಗೂ ಮಾಡಿ ನೋಡಿರೋದ್ರಿಂದ ಅಂಗಡಿಗೂ ಮಾಡೋಣ. ತುಂಬ ವೈಟ್ ಸಿಮೆಂಟು ಅದೇನೋ ಅವ್ರ ಅಂಗಡಿಯವರೇ ಕೊಟ್ಟಿದ್ರು, ಅದು ಏನು ಮೆತ್ತಿದ್ರು ಅದು ಜೋರು ಮಳೆ ಬಂದರೆ ಸೋರುತ್ತೆ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಸ್ವಲ್ಪ ಚುಟ್ಟುತ್ತೆ ಅದು. ಬಟ್ಟೆ ಅಂಗಡಿ ಬೇರೆ ಅಲ್ವಾ, ಅದು ತ ತುಂಬ ತಲೆನೋವಿತ್ತು. ಇದೊಂದು ಟ್ರೈ ಮಾಡೋಣ ಮಾಡೋಣ ಇದು ಅಂದ್ಬಿಟ್ಟು ಅವತ್ತು ಮಾಡಿದ್ವಿ. ಆಲ್ರೆಡಿ ಮೇಲ್ಗಡೆ ಏನು ಸೋರ್ತಾ ಇಲ್ಲ, ಚೆನ್ನಾಗಾಗಿದೆ. ಹಂಗಾಗಿ ಇವಾಗ ಇಲ್ಲೂ ಮಾಡೋಣ ಅಂದ್ಬಿಟ್ಟು ಇವತ್ತು ಫ್ರೀ ಇತ್ತು, ಅರ್ಜೆಂಟ್ ಬ್ಲೌಸ್ ಏನಿರಲಿಲ್ಲ, ಹಂಗಾಗಿ ಇವಾಗ ಸ್ವಲ್ಪ ಮಾಡೋಣ ಅಂತ ನಮ್ಮ ಅಣ್ಣನಿಗೂ ರಜಾ ಇತ್ತು, ಬಂದಿದ್ದಾರೆ. ಹಂಗಾಗಿ ಇದಕ್ಕೆ ಪೆಟ್ರೋಲ್ಗೆ ಥರ್ಮಾಕೋಲ್ನ ಅದು ಜಾಸ್ತಿ ಬೇಕು ಥರ್ಮಾಕೋಲು, ಇಷ್ಟೇ ಇಷ್ಟು ಪೆಟ್ರೋಲ್ಗೆ ಹಾಕ್ತಾಯಿದ್ರೆ ನೋಡಿ ಎಳ್ಕೊತಾನೆ ಐತೆ ಅದು. ಥರ್ಮಾಕೋಲ್ನ ಮುರಿದು ಮುರಿದು ಹಾಕ್ತಾಯಿದ್ದಾರೆ ನಮ್ಮಣ್ಣ, ಅದು ಎಳ್ಕೊತಾ ಐತೆ, ಏನಿದೆ ಪೆಟ್ರೋಲು ಎಳ್ಕೊತಾ ಇದೆ. ಅದೇ ಎಳ್ಕೊಂಡು ಅದು ಗಮ್ಮು ಟೈಪಲ್ಲಿ ಆಗುತ್ತೆ ಅದು. ಆಮೇಲೆ ನಾನೆಲ್ಲ ಹಿಂಗೆ ಮುಚ್ಚಿದ್ದೀನಿ ನೋಡಿ, ಮಿಷಿನ್ ಮೇಲೆಲ್ಲ ಮುಚ್ಚಿ, ಆಮೇಲೆ ಅಲ್ಲಿ ಮೇಲೆ ನಾನೇ ಹತ್ತಿದೆ ಹಚ್ಚೋಣ ಅಂತ, ಅದು ನನಗೆ ಹಚ್ಚೋಕ್ಕಾಗಲಿಲ್ಲ ಅದು. ಆಮೇಲೆ ದಿಂಡಿದೆ ಅಲ್ಲಿ, ಮರದ್ದೊಂದು ದಿಂಡು ಕೊಟ್ಟಿದ್ದಾರಲ್ಲ, ಅಲ್ಲಿ ಡ್ರಾಪ್ ಜಾಸ್ತಿ ಸೋರುತ್ತೆ. ಅಲ್ಲಿ ಸ್ವಲ್ಪ ದಿಂಡು ಒಳಗಡೆ ನೂಕಿ ನೂಕಿ ಮೆತ್ತಬೇಕು. ನನಗೆ ಟ್ರೈ ಮಾಡಿದೆ, ನನಗೆ ಆಗಲಿಲ್ಲ ಅದು. ಅದು ಬ್ರಷಲ್ಲಿ ತಗೊಂಡೆ, ಅದು ಮೆತ್ತಕ್ಕೆ ಹೋದರೆ ಓಪನ್ ಆಗಿ ಬಂದ್ಬಿಡ್ತೈತೆ ಈಚೆಗೇನೆ. ಹಾಗಾಗಿ ನೋಡಿದೆ ಒಂದ್ಸಲ ಟ್ರೈ ಮಾಡಿದೆ ನೋಡೋಣ, ಇವಾಗ ನನಗೆ ಗೊತ್ತಿರುತ್ತಲ್ವ ಸೋರೋದಲ್ಲೇ ಅಂತ. ಅವಾಗ ಅಲ್ಲಿ ಮೆತ್ತಿದ್ರೆ ನಿಲ್ಲುತ್ತೆ. ನಾನೇ ಇದೆಲ್ಲ ಮೆತ್ತಿರೋದು ಫಸ್ಟು ವೈಟ್ ಸಿಮೆಂಟೆಲ್ಲ ಕಲಸಿ ಕಲಸಿ ಮೆತ್ತಿದ್ದೀನಿ. ಅಂದರೆ ಜೋರಾಗಿ ಸೋರ್ತೈತಿ, ಪರವಾಗಿಲ್ಲ. ಆಮೇಲೆ ಮತ್ತೆ ಈ ಥರ ನೋಡಿ ತೋರಿಸ್ತಾ ಇದ್ದಾರೆ, ಈ ಥರ ಗಮ್ ಥರ ಆಗಿದೆ. ಇವಾಗ ಇದನ್ನು ಅಲ್ಲಿ ನೀಟಾಗಿ ಮೆತ್ತಬೇಕು. ಹಂಗಾಗಿ ನಾನು ಮೆತ್ತಕ್ಕೆ ಹೋದೆ, ಆಗಲಿಲ್ಲ ನನಗೆ ಅದು. ಆಮೇಲೆ ಅವ್ರು ನಮ್ಮ ಅಣ್ಣನಿಗೆ ಹೇಳ್ದೆ ನೀನೇ ಮೆತ್ಬಿಡು ಅಂತ. ಮತ್ತೆ ಸರಿ ಬಿಡು ನಾನೇ ಮೆತ್ತುತ್ತೀನಿ ಅಂದ್ಬಿಟ್ಟು ತಗೊಂಡ್ರು. ಬ್ರಷಲ್ಲಿ ಅದು ಮೆತ್ತಕ್ಕಾಗ್ತಿಲ್ಲ, ಅಂದರೆ ಆಲ್ರೆಡಿ ನಾವೆಲ್ಲ ಪ್ಯಾಚ್ ಮಾಡಿ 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 ಇದು ಮಾಡಿಬಿಟ್ಟಿದ್ದೀವಲ್ಲ, ಹಂಗಾಗಿ ಅದು ಮೆತ್ತಕ್ಕಾಗ್ತಾ ಇಲ್ಲ. ಅದು ಸೀದವಾಗಿ ಒಡೆದಾಗಿರೋ ಟೈಮಲ್ಲಿ ಫಸ್ಟ್ಗೆ ಮೆತ್ತಿದ್ರೆ ನೀಟಾಗಿ ಓಲಿಗೆ ಮುಚ್ಚಿಬಿಟ್ರೆ ಮೆತ್ಕೊಳ್ಳುತ್ತೆ. ಇದು ಆಲ್ರೆಡಿ ನಾವೆಲ್ಲ ಪ್ಯಾಚ್ ಕೆಲಸ ಮಾಡಿಬಿಟ್ಟಿದ್ದೀವಿ, ಹಂಗಾಗಿ ನೋಡ್ಕೊಂಡು ಮೆತ್ತಬೇಕು. ಆಮೇಲೆ ಕೈಯಲ್ಲೇ ಮೆತ್ತಬೇಕು, ಪೆಟ್ರೋಲ್ ಬೇರೆ. ಆಮೇಲೆ ನಮ್ಮ ಅಣ್ಣ ಒಂದು ಪೇಪರ್ ಕೊಡು ಅಂದರು, ಒಂದು ಯಾವುದೋ ಒಂದು ಪೇಪರ್ ಕೊಟ್ಟೆ, ಕೈಗೆ ಪೇಪರ್ ಹಾಕ್ಕೊಂಡು ಆ ಪೇಪರಿಂದ ಮೆತ್ತುತ್ತಾ ಇದ್ದಾರೆ. ಬ್ರಷಲ್ಲಿ ಆಗಲಿಲ್ಲ ಅದು ಮೆತ್ತಕ್ಕೆ, ಅಂದರೆ ಸೀದಾ ನೇರವಾಗಿದ್ದರೆ ಮೆತ್ಬಿಡ್ಬೋದು. ಅದು ದಿಂಡಿದೆ, ದಿಂಡು ಮೇಲೆ ಒಳಗಡೆ ಮೆತ್ತಬೇಕು. ಅಲ್ಲೇ ಚೊಟ್ಟಿ ಚೊಟ್ಟಿ ನೋಡಿ ಕಲರ್ ಆಗಿದೆ, ಅದು ದಿಂಡು ಕಲರ್ ಆಗಿದೆಯಲ್ಲ, ಅದು ಮಳೆ ನೀರು ಸೋರಿನೇ ಹಂಗಾಗಿರೋದು. ಅಲ್ಲಿ ಅವರು ನೀಟಾಗಿ ಮೆತ್ತುತ್ತಾ ಇದ್ದಾರೆ ನೋಡಿ. ನಾನು ಹೇಳ್ತಾ ಇದ್ದೀನಿ ಆ ಕಡೆ ಮೆತ್ತು ಈ ಕಡೆ ಮೆತ್ತು ಅಂತ, ಅಂದರೆ ಅವ್ರಿಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ಮೆತ್ತುತ್ತಾ ಇದ್ದಾರೆ. ಪರವಾಗಿಲ್ಲ, ನಾನು ನೋಡಿಕೊಂಡು ಅಕಸ್ಮಾತು ನೆಕ್ಸ್ಟ್ ಟೈಮ್ ಆದರೆ ಇನ್ನೊಂದು ಸಲ ಕವರ್ ಹಾಕ್ಕೊಂಡು ನಾನೇ ಮೆತ್ತೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ಇವಾಗ ಎಷ್ಟಾಗುತ್ತೋ ಅಷ್ಟು ಮೆತ್ತೋಣ ಅಂದ್ಬಿಟ್ಟು ಒಂದು ಕವರ್ ಕೊಟ್ಟೆ, ಕವರ್ ಹಾಕ್ಕೊಂಡು ನೀಟಾಗಿ ಮೆತ್ತುತ್ತಾ ಇದ್ದಾರೆ ನಮ್ಮಣ್ಣ. ಆ ಮೆತ್ತ ಆದಮೇಲೆ ನೋಡೋಣ, ಒಂದ್ಸಲ ಮಳೆ ಬಂದಾಗ ಗೊತ್ತಾಗುತ್ತಲ್ವಾ, ಜ ಜೋರಾಗಿ ಬಂದಾಗ ಚೊಟ್ಟಿದ್ರೆ ಮತ್ತೆ ಇದೇ ರೀತಿ ಮಾಡಿ ನೀಟಾಗಿ ಮೆತ್ತಿದ್ರೆ ಆಯಿತು ಅಂದ್ಬಿಟ್ಟು ಎಲ್ಲೆಲ್ಲಿ ತೋರಿಸ್ದೆ ನಾನು, ಅಲ್ಲಲ್ಲಿ ಮೆತ್ತು ಅಂತ ಎಲ್ಲ ಹೇಳ್ದೆ ನಾನು ನಮ್ಮ ಅಣ್ಣವ್ರಿಗೆ. ಅವರು ನೀಟಾಗಿ ನೋಡಿ ಕವರ್ ಕೈಗೆ ಕವರ್ ಹಾಕ್ಕೊಂಡು ಮೆತ್ತಾ ಇದ್ದಾರೆ. ಇನ್ನೇನು ಮಾಡೋಕ್ಕಾಗ್ತದೆ. ಆಮೇಲೆ ಕಣ್ಣಿಗೆ ಬೇರೆ ಬೀಳುತ್ತೆ ಇದು, ಎದುರುಗಡೆ ಮೆತ್ತಕ್ಕೆ ಹೋದರೆ ಕಣ್ಣಿಗೆ ಎಗರ್ಬಿಟ್ರೆ ಅದು ಪೆಟ್ರೋಲ್ ಅಲ್ವಾ, ಹಂಗಾಗಿ ನಾನು ಹಂಗೂ ಗ್ಲಾಸ್ ಕೊಡ್ತೀನಿ ಅಂದೆ, ಬೇಡ ಬೇಡ ಅಂದ್ಕೊಂಡು ಹಿಂದೆ ನಿಂತ್ಕೊಂಡು ಮೆತ್ತಿದ್ರು. ನೀಟಾಗೆಲ್ಲ ಮೆತ್ತಿದ್ದಾರೆ. ಅದು ಸಾಕಾಗಲಿಲ್ಲ, ಮತ್ತೆ ಇನ್ನು ಸ್ವಲ್ಪ ಪೆಟ್ರೋಲ್ ಇತ್ತು ಅದರಲ್ಲೇ, ಅದು ಗಮ್ ಥರ ಇರೋದೆಲ್ಲ ಮೇಲೆ ಬಂದ್ಬಿಡುತ್ತೆ, ಪೆಟ್ರೋಲ್ ಹಾಗೆ ಉಳ್ಕೊಳ್ಳುತ್ತೆ. ಮತ್ತೆ ಅದಕ್ಕೆ ನಾವು ಥರ್ಮಾಕೋಲ್ನ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಮೆತ್ಕೋಬೋದು. ಆ ಥರ ಅದು ಓಪನ್ ಆಗಿ ಬಿಟ್ಕೊಳ್ಳುತ್ತೆ, ಪೆಟ್ರೋಲ್ ಸಪ್ರೇಟು ಇದು ಥರ ಸಪ್ರೇಟ್ ಆಗಿಬಿಡುತ್ತೆ, ಅದು ಗಮ್ ಥರ ಆಗಿ. ಅಂದರೆ ಅದು ಒಂಥರ ಗಮ್ ಥರ ಸಖತ್ತು ರಫ್ ಇದೆ ಫ್ರೆಂಡ್ಸ್. ಆವತ್ತು ಮೆತ್ತಿರೋದು ಬ್ರಷು ಎಷ್ಟು ಗಟ್ಟಿ ಆಗ್ಬಿಟ್ಟಿದೆ ಅಂದರೆ ಸಖತ್ತು ಗಟ್ಟಿ ಆಗ್ಬಿಟ್ಟಿದೆ. ಆವಾಗಲೇ ಹೇಳ್ದ ನಮ್ಮಣ್ಣ, ಹೇಳಿದ್ರು ಸಾರಿ. ಹಂಗಾಗಿ ಇದು ಮೆತ್ಕೊಳ್ಳುತ್ತೆ, ಏನು ಸೋರಲ್ಲ, ಸಖತ್ತು ಗಟ್ಟಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಗಮ್ ಥರನೇ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸಿದ್ರು. ಹಂಗಾಗಿ ಆಮೇಲೆ ಅದು ಬ್ರಷಲ್ಲಿ ಅಲ್ಲಿ ಸಂದ್ ಸಂದಿಲ್ಲ ಆಗಲ್ಲ ಅಂತ ನಾನು ಹೇಳ್ದಾಗೆ ಕವರ್ ಹಾಕ್ಕೊಂಡು ಮೆತ್ತುತ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು ನಮ್ಮ ಅಣ್ಣ ಪಾಪ. ನನಗೆ ಏನೇ ಕೆಲಸ ಇದ್ರೂ ಬಂದು ಮಾಡಿಕೊಡ್ತಾರೆ. ಮೊನ್ನೆ ಮೋಟ್ರ್ ರಿಪೇರಿ ಮಾಡಿಕೊಟ್ರು. ಇವಾಗ ಇದು ನೋಡಿ ಈ ರೀತಿ ಮತ್ತೆ ಹಾಕ್ತಾಯಿದ್ದೀವಿ, ಸಾಕಾಗಿಲ್ಲ ಅದು. ಮತ್ತೆ ಇರೋ ಪೆಟ್ರೋಲ್ಗೆನೆ ಥರ್ಮಾಕೋಲೆಲ್ಲ ಮುರಿದು ಮುರಿದು ಹಾಕ್ಕೊಂಡು ತಿರ್ಗಾ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಮೆತ್ತು ಅಂತ ಹೇಳ್ದೆ, ಅದನ್ನ ಹಂಗೆ ಹಾಕ್ತಾ ಇದ್ದಾರೆ. ಒಂದ್ಸಲ ನಿಮ್ದು ಯಾವುದಾದ್ರೂ ಸೀಟ್ ಒಡೆದೋಗಿದ್ರೆ ಈ ಥರ ಟ್ರೈ ಮಾಡಿ. ಇದು ಆಲ್ರೆಡಿ ನಾನು ಮೇಲ್ಗಡೆ ಮನೆಗೆ ಮೇ ಹಾಕಿರೋದ್ರಿಂದ ಹೇಳ್ತಾ ಇರೋದು, ಇವಾಗ ಏನು ಸೋರ್ತಾ ಇಲ್ಲ ಅಲ್ಲಿ. ಆದರೆ ಇಲ್ಲಿ ಮಾಡಿದ್ದೀವಿ ಅಂದರೆ ಇಲ್ಲಿ ಕರೆಕ್ಟಾಗಿ ಕುತ್ಕೊಂಡಿದ್ರೆ ಏನು ಸೋರಲ್ಲ, ಅಲ್ಲಿ ಕರೆಕ್ಟಾಗಿ ಕೂರ್ಲಿಲ್ಲ ಅಂದರೆ ಸೋರೋ ಚಾನ್ಸ್ ಇದೆ. ಅದನ್ನು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಅಲ್ಲಿ ಮೆತ್ತಬೇಕಾಗುತ್ತೆ. ಹಂಗಾಗಿ ಆದಷ್ಟು ಮೆತ್ತು ಅಂತ ತೋರಿಸ್ಕೊಟ್ಟೆ. ಆಲ್ರೆಡಿ ಎಲ್ಲ ಮೆತ್ತಿದ್ದಾನೆ, ನೋಡೋಣ ಅದು ಹಾಗೆ ಇರುತ್ತೆ. ಅದು ಬೇಕಾದರೆ ಸೋರುವಾಗ ಬೇಕಾದ್ರೆ ಒಂದು ಶಾರ್ಟ್ಸೋ ವೀಡಿಯೋನೋ ಮಾಡಾಕ್ತೀನಿ ನೋಡಿ. ನೀಟಾಗಿ ಸೋರ್ತಾ ಇಲ್ಲ ಇಲ್ಲ ಸೋರ್ತಿದೆ ಅನ್ನೋದಕ್ಕೂ ಬೇಕಾದರೆ ನಾನು ಆಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ.
ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಥರ ಸೀಟ್ ಏನಾದರೂ ಒಡೆದೋಗಿದ್ರೆ ಅಂದರೆ ಫಸ್ಟ್ಗೆ ಮಾಡಿ. ಈ ನಾವಾದರೆ ಸಿಮೆಂಟು ಏನೇನೋ ಮೆತ್ತಿ ಏನೇನೋ ಮಾಡಿಬಿಟ್ಟಿದ್ದೀವಿ, ನಮ್ಗೆ ಗೊತ್ತಿರಲಿಲ್ಲ. ವೈಟ್ ಸಿಮೆಂಟು ಅದಕ್ಕೆ ಏನೇನೋ ಅವರೇ ಕೊಟ್ಟಿದ್ರು, ಅಂಗಡಿಯವರೇ ಹಿಂಗೆ ಸೋರುತ್ತೆ ಸೀಟು ಅಂದಿದ್ದಕ್ಕೆ ಕೊಟ್ಟಿದ್ರು. ಅದನ್ನೆಲ್ಲನೂ ಮೆತ್ತಿ ಮೆತ್ತಿ ಮಡಗಿದ್ದೀವಿ, ಆದರೂ ಸೋರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮೇಲ್ಗಡೆ ಎಲ್ಲ ಸಿಮೆಂಟೆಲ್ಲ ಹಾಕಿ ಸೀಟ್ ಹಾಕಿ ಚೀಲ ಹಾಕಿ ಮುಚ್ಚಿದ್ರು ಮಳೆ ಜೋರಾಗಿ ಬಂದಾಗ ಸೋರುತ್ತೆ, ಅಂದರೆ ಚೊಟ್ಟುತ್ತೆ. ಎರಡು ಮೂರು ಕಡೆನೂ ಚೊಟ ಚೊಟ ಚೊಟನೆ ಚೊಟ್ಟುತ್ತೆ. ಆಲ್ರೆಡಿ ನಾನು ಅದ್ರದ್ದೊಂದು ವೀಡಿಯೋನೇ ಮಾಡಾಕಿದ್ದೀನಿ ನೋಡಿ friends. Thank you for watching friends.